ಕೆಲಸ ಮಾಡ್ಲಿಕ್ಕೆ ರೈತರಿಗೆ ದನಿನ್ ಕೊಟ್ಟಿಗೆ, ಮೇಕೆ ಸೆಡ್ಡು, ಕೆರೆ ಅಭಿವೃದ್ಧಿ, ಆಮೇಲೆ ಸೋಕ್ ಪಿಟ್ ಮಾಡ್ಲಿಕ್ಕೆ ಸರ್ಕಾರದಿಂದ ಆದೇಶ ಬರ್ತದೆ. ಆದೇಶ ಬಂದ್ಮೇಲೆ ಸಾಮಾನ್ಯ ಸಭೆ ಕರೆದಿ ಸಭೆಯಲ್ಲಿ ನಮಗೆ ಯಾವ್ಯಾವ ಗ್ರಾಮದಲ್ಲಿ ಸೋಕ್ ಪಿಟ್ಟು, ದನಿನ್ ಕೊಟ್ಟಿಗೆ, ಮೇಕೆ ಸೆಡ್ ಮಾಡಿಸ್ಲಿಕ್ಕೆ ಅರ್ಹ ಅಂತ ಅರ್ಹ ಇರುವಂತ ರೈತರಿಗೆ ಪಟ್ಟಿ ಕೊಡು ಅಂತ ಹೇಳ್ತಾರೆ, ಕೊಟ್ಟಿರ್ತೀವಿ. ಆ ರೈತರು ಪಾಪ ದನಿನ್ ಕೊಟ್ಟಿಗೆನ ಇವ್ರು ಹೇಳಿರೋ ರೀತಿನೇ ಎಲ್ಲ ಸಹಕರಿಸಿ ಕಟ್ಕೊಡ್ತಾರೆ. ಕಟ್ಕೊಟ್ರು ಸಹ ಇವರು ಅವ್ರ ಪಾಪ ಅಲ್ಲಿ ಇಲ್ಲಿ ಸಾಲ ಮಾಡಿ ಕಟ್ಟಿದ್ದಾರೆ. ಇವ್ರು ಕೊಡೋದೊಂದ್ ನಲ್ವತ್ತರಿಂದ ಐವತ್ ಸಾವಿರ ಕೊಡ್ಬೋದೇನೋ. ಮೂರ್ ವರ್ಷ ನಾಲ್ಕು ವರ್ಷ ಆದ್ರೂ ಅವ್ರಿಗೆ ಇದುವರೆಗೂ ದುಡ್ಡೇ ಬಿಡುಗಡೆ ಮಾಡಿಲ್ಲ. ಸೋಕ್ ಪಿಟ್ ಕಟ್ಟಿ ನಾಲ್ಕು ವರ್ಷ ಆಗದೆ ಅವ್ರಿಗೆ ಕೊಟ್ಟಿಲ್ಲ. ದನಿನ್ ಕೊಟ್ಟಿಗೆ ಕಟ್ಟಿ ನಾಲ್ಕು ವರ್ಷ ಆಗದೆ ದುಡ್ಡು ಕೊಟ್ಟಿಲ್ಲ. ಇವ್ರನ್ನ ಕೇಳಿದಾಗ ದುಡ್ಡಿಲ್ಲ ಅಂತಾರೆ. ಆಯ್ತು, ದುಡ್ಡಿಲ್ಲ ಅಂದ್ರೆ ಇದೇ ಈ ವರ್ಷ ಈ ಹಿಂದೆ ಮಾಡಿರೋದು ಎನ್ ಆರ್ I G ಕೆಲಸ ಲಕ್ಷ ಲಕ್ಷ ಕೆಲಸ ಮಾಡಿಸಿದ್ದಾರೆ. ಈ ದನಿ ಕೊಟ್ಟಿಗೆ ಕಟ್ಟಿ ಮೂರ್ ನಾಲ್ಕು ವರ್ಷ ಆಗದೆ. ಈ ರೀಸೆಂಟ್ ಆಗಿ ಆರ್ ತಿಂಗಳು ಮುಂಚೆ ಕಟ್ಟಿರೋ ದನಿ ನಾಲ್ಕೈದು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಇವ್ರಿಗೆ ಎಷ್ಟರ ಮಟ್ಟಿಗೆ ಇವ್ರಿಗೆ ಮನ್ಸಲ್ಲಿ ಏನಿದೆ ಅಂದ್ರೆ ಅಂದ್ರೆ ಐದ್ ಲಕ್ಷ ಆರ್ ಲಕ್ಷ ಕೊಟ್ಟಂಗ್ ಕಮಿಷನ್ ಕೊಡ್ತಾನೆ, ಅನುದಾನ ಬಿಡುಗಡೆ ಆಗ್ತದ ಅವನಿಗೆ. ಈ ರೈತರು ನಲ್ವತ್ ಸಾವಿರ ಕೊಟ್ರೆ ಅವ್ನ ಅಕೌಂಟ್ಗೆ ಹೋಗ್ಬಿಡ್ತದಲ್ಲ, ಆದ್ರಿಂದ ಅವ್ರಿಗೆ ಇಮಿಡಿಯೇಟ್ ಮಾಡಕ್ ಆಗ್ತಾ ಇಲ್ಲ. ಇದು ದುರುದ್ದೇಶ ಏನು ಅಂತ ಗೊತ್ತಿಲ್ಲ. ಯಾಕೆ ಈ ತರ ತಾರತಮ್ಯ ಮಾಡ್ತಿದ್ದೀರಾ ನೀವು ಅಧಿಕಾರಿಗಳು? ಇಲ್ಲ ಅವ್ರ ದಾಖಲೆ ಸರಿ ಇಲ್ವಾ? ಓಲಿ ಅವ್ರ ದನಿ ಕಟ್ಟೆ ಕಟ್ಟಿರೋ ಸರಿ ಇಲ್ವಾ? ಎಲ್ಲ ಅಪ್ರೂವಲ್ ಆದ್ಮ್ಯಾಕೆ ಯಾಕೆ ಅನುದಾನ ಕೊಟ್ಟಿಲ್ಲ ಅವ್ರಿಗೆ? ಅದೇನ್ ನಿಮ್ ಮನೆಯಿಂದ ಕೊಡ್ತೀರಾ? ಸರ್ಕಾರ ಕೊಡೋ ಅನುದಾನನ ನೀವು ಯಾಕಿಲ್ಲ? ಹೆಂಗ್ ಕೊಟ್ರ ನೀವು ಐದ್ ಲಕ್ಷ ಹತ್ತು ಲಕ್ಷ ಈಗ ಕೊಟ್ಟಿದ್ದೀರಲ್ಲ, ನಿಮ್ ಕೈಯಾಗಿಲ್ದ ಇನ್ನೇನು ಸಾರ್ವಜನಿಕರ ಕೈಯಾಗ ಇರುತ್ತೆ ಅಧಿಕಾರ. ಚೆಕ್ಕಿಗೆ ಸೈನ್ ಹಾಕಕ್ ನಿಮ್ಗೂ ಅಧ್ಯಕ್ಷ ಪವರ್ ಇರೋದು. ಯಾಕ್ರಿ ದುಡ್ಡು ಕೊಟ್ಟಿಲ್ಲ ಅವ್ರಿಗೆ? ಅವ್ರಿಗೆ ಬಡ್ಡಿ ಕಟ್ತೀರಿ ಅಂದ್ರೆ ನೀವು ಸಾಲ ಮಾಡಿ ರೈತರು ವಿಷ ಕುಡಿತಾರೆ, ನಿಮ್ಮಂತ ಅಧಿಕಾರಿ ಇರೋದಕ್ಕೆ ಕುಡಿತಾರೆ. ನಿಧಾನಕ್ಕೆ ಹೆಂಗ್ ಮಾತಾಡ್ತಾರ್ರಿ? ನಿನ್ನೆ ಐದ್ ಲಕ್ಷ ರೂಪಾಯಿ ಯಾವ್ದೋ ಒಂದ್ ಮೋರಿ ಮಾಡಿಸಿ ಕೊಟ್ಟಿದ್ದಾರೆ ಎನ್ ಆರ್ I G ವರ್ಕ್ಗಳಿಗೆ ದುಡ್ಡು. ಅದ್ ಹೆಂಗ್ ಬಂದ್ ದುಡ್ಡು? ಸರ್ಕಾರದಿಂದ ತಾನೇ ಬಂದಿದ್ದು. ಅದಕ್ಕೆ ಹಿಂದೆ ಕಟ್ಟಿರೋ ದನಿ ಕೊಡುಗೆ ಯಾಕೆ ಬಂದಿಲ್ಲ? ಏನ್ ಇವ್ರ ದುರುದ್ದೇಶ ಅಂದ್ರೆ ಅವ್ರು ಕಮಿಷನ್ ಕೊಡ್ತಾರೆ ಐದ್ ಪರ್ಸೆಂಟ್. ಇವ್ರು ಕೇಳಿದ್ರೆ ರೈತರು ಕೊಡಲ್ವಾ? ಅವ್ರ ತಾವು ಕೊಡಿಸ್ತೀವಿ ಕೊಡಿ ಅವ್ರಿಗೂನು.
ಇದು ಮತ್.
ಏನ್ ಮಾಡಿಸ್ಬೇಕು ಕೆಲಸ ಇವ್ರು ರೈತರಿಗೆ? ದನಿ ಕೊಟ್ಟಿಗೆ ಕಟ್ಟು ಅಂತ ಯಾಕೆ ಹೇಳ್ಬೇಕು? ಏನ್ ಮಾಡ್ತಾರ ಇವ್ರು ಕೆಲ್ಸಗಾರ?
ಮೆಟೀರಿಯಲ್ ಬಿಲ್ ಬರಬೇಕಾಗಿದೆ, ಪ್ರೊಸೆಸಿಂಗ್ ಅಲ್ಲಿ ಇದೆ, ಇಷ್ಟರಲ್ಲಿ ಬರುತ್ತೆ.
ಎಷ್ಟು ವರ್ಷ?